ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೆ ಸ್ವಾಗತ ಕೊಟ್ಟರೆ.
ರಮೇಶ್ ಜಾರಕಿಹೊಳಿಯವರ CD ಪ್ರಕರಣ, ದೂರು ಕೊಟ್ಟವರು ದೂರನ್ನು ವಾಪಸ್ ತಗೊಂಡಾಗಿದೆ. ಮಾಧ್ಯಮದ ಮುಂದೆ ರಮೇಶ್ ಜಾರಕಿಹೊಳಿ ಅವರು ಕಣ್ಣೀರು ಹಾಕಿದ್ದಾಗಿದೆ. ತನಿಖೆ ಮುಂದುವರಿಯುತ್ತೆ ಕಾನೂನಿನ ಪ್ರಕಾರ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಈ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ರಲ್ಲ, 2+3+4+, ಇದು ಬಾಂಬೆಗೆ ಶಾಸಕರನ್ನ ಕರ್ಕೊಂಡು ಹೋದವರು, ಅಲ್ಲಿ ವ್ಯವಸ್ಥೆ ಮಾಡಿದವರು, ಮತ್ತೆ ವಾಪಸ್ ಕರ್ಕೊಂಡು ಬಂದವರ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ದಾಗಿದೆ. ಇವೆಲ್ಲವನ್ನು ಒಟ್ಟಿಗೆ ಇಟ್ಟುಕೊಂಡು ನೋಡುವಾಗ ತಮಗೆ ಏನನ್ಸುತ್ತೆ?
ಒಂದು ಇಡೀ ಪ್ರಕರಣ ಏನಿದೆ, ರಮೇಶ್ ಜಾರಕೀಹೊಳಿ ರಾಜೀನಾಮೆ ಕೊಡುವಕ್ಕಿಂತ ಮೊದಲು ಒಂದು ಎಪಿಸೋಡು, ರಾಜೀನಾಮೆ ಕೊಟ್ಟ ಮೇಲೆ ಎರಡು ಎಪಿಸೋಡು. ಇದು ಇಡೀ ಪ್ರಕರಣದ ಹಿಂದೆ ರಾಜಕೀಯ ನೈತಿಕತೆಯ ದಿವಾಳಿತನ ಕಾಣ್ತಾ ಇದೆ ಭಾಳ ಭಾಳ ಸ್ಪಷ್ಟವಾಗಿ. ಅದರ ಜೊತೆಗೆ ಸೆಕ್ಸ್ ಇದೆಯಲ್ಲ, ಸೆಕ್ಸ್ ಅನ್ನೋದು ಒಂದು ವ್ಯಾಪಾರವಾಗಿ, ರಾಜಕೀಯ ಅಸ್ತ್ರವನ್ನಾಗಿ ಬೇರೆ ಬೇರೆ ರೀತಿ ಬಳಕೆಯಾಗ್ತಾ ಇರುವುದು ಕಾಣ್ತಾ ಇದೆ ಅಲ್ವಾ? ನಾನು ನಿಮ್ಗೆ ಹೇಳಿದೆ, ಇದು ಎರಡು ವಿಭಾಗಗಳನ್ನು ಮಾಡಿ ನಾವು ನೋಡ್ಬೋದು. ಒಂದು, ಈ CD ಏನಿದೆ, ಈ CD ಅದು ಫೇಕು, ಮತ್ತೊಂದು ಇನ್ನೊಂದು ಅಂತ ಹೇಳಲಾದರೂ ಮೇಲ್ನೋಟಕ್ಕೆ ಅದು ರಮೇಶ್ ಜಾರಕಿಹೊಳಿ ಅವರ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಅನಿಸುತ್ತೆ ಭಾಳ ಸ್ಪಷ್ಟವಾಗಿ. ನೀವು ಅವರ ಆಡಿಯೋ ನೋಡಿದರೆ, ವಿಡಿಯೋ ನೋಡಿದರೆ ಹಾಗೆ ಅನ್ನಿಸ್ತಾ ಇದೆ. ಅದಲ್ಲ ಅಂದರೆ ತನಿಖೆಯಿಂದ ಹೊರಗೆ ಬರಬೇಕು. ಆದರೆ ತನಿಖೆ ನಡೆಯದಿರುವಂಥ ಒಂದು ವಾತಾವರಣನ ಸೃಷ್ಟಿ ಮಾಡಲಾಗ್ತಾ ಇದೆ. ತನಿಖೆ ಆಗ್ಕೂಡದು ಇದಕ್ಕೆ. ಇದು ಒಂದು ರೀತಿಯಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ ಅಂತ ನಾವೇನಂತೀವಲ್ಲ, ಅದು ಯಾವ ಕಡೆ ಹೋಗ್ತಾ ಇದೆ ಅಂತ ತೋರಿಸುತ್ತೆ. ಇನ್ನೊಂದು, ಈ ಸರ್ಕಾರ ಬರುವುದಕ್ಕೆ ಕಾರಣವಾದ ಅನೈತಿಕವಾದ ರಾಜಕಾರಣ ಇದೆಯಲ್ಲ, ಅದು ಬೇರೆ ಬೇರೆ ರೂಪಗಳನ್ನು ಪಡಿತಾ ಇದ್ದದ್ದು. ಏನು ಕೇವಲ 17 ಜನ ಶಾಸಕರು JDS ಮತ್ತು ಕಾಂಗ್ರೆಸ್ನವರು ರಾಜೀನಾಮೆ ಕೊಟ್ಟರು, ಹೋದರು, ಮುಂಬೈಗೆ ಹೋದರು ಅನ್ನುವಷ್ಟು ಸರಳ ಆಗಿಲ್ಲ ಅಂತ. ಅಂದರೆ ಈಗ ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಇಂತಹ ಘಟನೆ ನಡೀತೆ ಅಂತ ರಮೇಶ್ ಜಾರಕಿಹೊಳಿ CD first Delhi ಅಂದರು, ಅದಲ್ಲ ಅಂದರು, ನಂತರ ಬಾಂಬೆ ಅಂತ ಅಂದರು. ಇದಕ್ಕಿದ್ದಾಗೆ ಬೆಳವಣಿಗೆ CD ಪ್ರಕರಣ ನಾನು ಹೇಳಿದೆ, ಅದು ರಾಜೀನಾಮೆಯ ನಂತರ 6 ಜನ ಸಚಿವರು ಎದ್ದು ಓಡೋಗ್ಬಿಟ್ಟು ಕೋರ್ಟಿಗೆ ಹೋಗ್ಬಿಟ್ಟು ವಿಚಿತ್ರವಾದ ಒಂದು ವರ್ತನೆ ಮಾಡಿದ್ದು, ನಮಗೆ ಸ್ಟೇ ಕೊಡಿ ಯಾರು ಪ್ರಸಾರ ಮಾಡದಿದ್ದಾಗೆ ಅಂತ. What you mean by that?
ಅಂದರೆ ತಮ್ಮ ವಿರುದ್ಧ ಯಾವುದೋ CD ಸಿಕ್ಕರೆ ಪ್ರಸಾರ ಮಾಡಬೇಡಿ ಅಂತಾದರೆ CD ಎಲ್ಲೋ ಆಗಿದೆ ಅಂತ, ಅಥವಾ ಈ ಘಟನೆ ನಡೆದಿದೆ. ಈ 15 ಇದು ಯಾರು ಈ ಸರ್ಕಾರ ಕಾಂಗ್ರೆಸ್ ಮತ್ತು JDS ಸರ್ಕಾರ ಕೆಡವುವುದಕ್ಕೆ ಕಾರಣ ಆಗಿದ್ರೋ ಅವರ ಲೈಂಗಿಕ ಚಟುವಟಿಕೆಗೆ ಸಂಬಂಧಪಟ್ಟಂಥ CD ಅನ್ನೋದು ಒಂದು. ಉಳಿದವರು ಆ್ಯಂಟಿಸಿಪೇಷನ್, there is anticipation. Anticipation ಹೇಗೆ ಬರುತ್ತೆ ನಿಮಗೆ? ಸುಮ್ಮನೆ ಆ್ಯಂಟಿಸಿಪೇಷನ್ ಬರುತ್ತಾ? ಇಲ್ವಲ್ಲ. ಅಂಥ CDಗಳು ಹೊರಗೆ ಬರೋ ಅಂದರೆ ಇಡೀ ಸರ್ಕಾರ ಕೆಡವುವ ಪ್ರಕರಣ ಮತ್ತು ಆಪರೇಷನ್ ಕಮಲ ಏನಿದೆ ಅದು ಇನ್ನಷ್ಟು ಗಲೀಜು ಗ್ರಾಚಾರ್ಯ ಎದ್ದು ಹೋಗ್ಬಿಟ್ಟಿದೆ. ಮತ್ತು ಅದು ನಡೆದ ಸಂದರ್ಭದಲ್ಲಿ ಹಣದ ಜೊತೆಗೆ ಸೆಕ್ಸ್ ಕೂಡ ಇನ್ವಾಲ್ವ್ ಆಗಿರಬಹುದು ಅನ್ನೋದು ಬಹಳ ಮುಖ್ಯವಾದ್ದು ಇದು. ನೀವು ಇದರ ನಂತರ ಬನ್ನಿ, ಆ ಪ್ರಕರಣ ಏನೋ ಒಂದು ತನಿಖೆ ಆಗಲ್ಲ, ಅದು ನನಗನ್ಸಂಗೆ ಆಗಲ್ಲ, ಅದು ಮುಚ್ಚಾಕುವ ಯತ್ನಗಳು ನಡೀತವೆ. ನಂತರ ಬನ್ನಿ, ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆ ಕೊಡಲೇಬೇಕಾಗಿತ್ತು, ಅವ್ರು ಕೊಡಲ್ಲ ಅನ್ನುವ ಒಂದು ಇದರಲ್ಲಿ ಮನಸ್ಥಿತಿಯಲ್ಲಿದ್ದರು. ನಂತರ Congress BJP high command involved, ರಾಜೀನಾಮೆ ತಗೊಬಿಡಿ ಒಂದು ಅಂತ ಅಂದರು. ಯಾಕಂದರೆ ಅವರಿಗೆ ಈ 5 ರಾಜ್ಯಗಳ ಚುನಾವಣೆ ನಡೀತಾ ಇದೆ, ಅದು ಬೇರೆ ರೀತಿ ಆಗುತ್ತೆ. ಸರಿ, ಓಕೆ, ರಾಜೀನಾಮೆ ತಗೊಂಡ್ರು. ರಾಜೀನಾಮೆ ತಗೊಂಡ ಮೇಲೂ ಕೂಡ ಈ ಪ್ರಕರಣವನ್ನು ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ಬೇರೆ ರೀತಿ ಬಳಸ್ಕೊಳ್ಳದಂತೆ ತಡೆಯುವ ಯತ್ನ ಫೇಲ್ ಅಂತೇನೆ ನಾನು. ಯಾಕೆಂದರೆ ಈ 6 ಜನ ಮಹಾಮಹಿಮರು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟರು, ಸೋಮಶೇಖರ್ ಅವರು, ಇನ್ನೂ ಕೆಲವರು ಬರ್ತಾರೆ, ಅವರು ಕೋರ್ಟಿಗೆ ಹೋಗ್ಬೋದು ಅಂತ. ಅದಕ್ಕೂ ತಡೆ ಒಡ್ಲಾಯಿತು. ಅದಾದಮೇಲೆ ಯಾರೂ ಹೋಗಿಲ್ಲ. ಸೊ ಇವರಿಗೆ ಉಂಟಾದ ಭಯ ಇಡೀ ಪ್ರಕರಣವನ್ನು ಇನ್ನೊಂದು ಕಡೆ ತಗೊಂಡು ಹೋಗಿತ್ತು. ಇದು ಒಂದು. ಇನ್ನು ಕಾಂಗ್ರೆಸ್ ಇದನ್ನು ಹೇಗೆ ಬಳಸ್ಕೋತಾ ಇದೆ ಅಂತ ಈಗ ಲೇಟೆಸ್ಟಾಗಿ ನಿನ್ನೆ ಅಸೆಂಬ್ಲಿಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಈ 6 ಜನ ಯಾರು ಕೋರ್ಟಿಗೆ ಹೋಗಿದ್ದಾರೆ ಅವರಿಂದ ನಾವು ಉತ್ತರವನ್ನು ಸ್ವೀಕಾರ ಮಾಡಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಅನ್ನೋ ವರದಿಗಳು ನೋಡಿದ್ರಿ. ಇವತ್ತೀಗಾಗಲೇ ಸೆಷನ್ ಪ್ರಾರಂಭ ಆಗಿದೆ. ಸೊ ಪ್ರಶ್ನೋತ್ತರ ವೇಳೆ ಇತ್ತಾ ಇಲ್ಲ ಹೋಗೋದಿಲ್ಲ ನನಗೆ. ಸೊ ಅಲ್ಲಿಗೆ ಬಂದು ನಿಂತದ್ದು ಕಾಂಗ್ರೆಸ್ಸು. ಆದರೆ ರಾಜಕೀಯ ಪಕ್ಷಗಳ ಒಳಗಡೆ ಇವರ ಸಂಬಂಧಗಳು ಯಾವ ರೀತಿ ಇರ್ತವೆ ಅಂದರೆ, ಇದನ್ನಕ್ಕೆ ಯಾವ ರೀತಿ ಒಂದು ನೈತಿಕ ಪ್ರಶ್ನೆಯಾಗಿ ಸಮಾಜದಲ್ಲಿ ರಾಜಕೀಯ ವಲಯಗಳಲ್ಲಿ ಚರ್ಚೆ ಆಗಬೇಕಾಗಿತ್ತೋ ಅದು ಆಗ್ತಾ ಇಲ್ಲ ಅನ್ನೋದು. ದಾರಿ ತಪ್ಪಿಸುವ ಇಡೀ ಪ್ರಕರಣ ದಾರಿ ತಪ್ಪಿಸುವ ಯತ್ನಗಳಲ್ಲಿ ಕುಮಾರಸ್ವಾಮಿ ಆಲ್ಸೋ ಇನ್ವಾಲ್ವ್ ಅಂತ ಅನ್ಸುತ್ತೆ ನನಗೆ. ಸೊ ಮಾಧ್ಯಮಗಳು ಹೋಗ್ಬಿಟ್ಟು ಇವನ್ನ ಟಾರ್ಗೆಟ್ ಮಾಡಿದ್ರು, ಆ ಹುಡುಗಿಯನ್ನು ಟಾರ್ಗೆಟ್ ಮಾಡಿದ್ರು. ಇದೆಲ್ಲ ಕೂಡ ಪ್ರಕರಣವನ್ನು ಮುಚ್ಚಿ ಹಾಕುವಂಥದ್ದು, ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನು ಸೇಫ್ಗಾರ್ಡ್ ಮಾಡುವಂಥದ್ದು, ಹಾಗೂ ರಮೇಶ್ ಜಾರಕಿಹೊಳಿ ತಿರುಗಿ ಸಚಿವ ಸಂಪುಟಕ್ಕೆ ಬರೋ ಹಂಗೆ ಮಾಡುವ ಒಂದು ಮೂಲಭೂತ ಉದ್ದೇಶ ಕಾಣ್ತಾ ಇದೆ. ನಾವು ಮೊದಲು ಮಾತನಾಡಿದಾಗ ನೈತಿಕತೆಯ ಪ್ರಶ್ನೆ ಯಾವ ಚರ್ಚೆ ಆಗಬೇಕಾಗಿತ್ತೋ ಅದು ಮರೆಯಾಗಿ ಹೊರಟೋಗಿದೆ.
ಇಲ್ಲಿ ಒಂದು ಕಡೆ ರಾಜಕೀಯದ ಅನೈತಿಕತೆ ಕಾಣ್ತಾ ಇರುವಾಗಲೇ ಇನ್ನೊಂದು ಕಡೆ ನಾವು ಸಾಮಾಜಿಕವಾಗಿ ಅಥವಾ ಮಾನಸಿಕವಾಗಿ ಹೇಗೆ ದಿವಾಳಿಯಾಗಿದ್ದೇವೆ ಅನ್ನೋದು. ಯಾಕಂದರೆ ಮತ್ತೆ ಮತ್ತೆ ಮೀಡಿಯಾಗಳು ಸೇರಿದಂಗೆ ಅಥವಾ ರಾಜಕಾರಣಿಗಳು ಸೇರಿದಂಗೆ ಟಾರ್ಗೆಟ್ ಮಾಡ್ತಾ ಇರೋದು, ಅವಳು ಸಂತ್ರಸ್ತೆ ಅಲ್ಲ, ಆ ಹುಡುಗಿಯನ್ನ ಸಂತ್ರಸ್ತೆ ಅಲ್ಲ ಅವಳು, ಅವಳೇ ಇದರ ಎಲ್ಲ ಹಿನ್ನೆಲೆಯಲ್ಲಿ ಇದ್ದಾಳೆ ಅನ್ನೋ ರೀತಿ. ಅಂದರೆ ಕಡೆಗೂ ಬಲಿಪಶುವಾಗುವುದು ಇವರು, ಇವರಿಗೆ ಮಾತ್ರ ಇದು ಫೇಕ್ ಸಿಡಿ. ಹೇಗೆ ಇದು?
ಒಂದು ಇಡೀ ಪ್ರಕರಣ ಬಂದ ತಕ್ಷಣ ನಡೀತು, ರಮೇಶ್ ಜಾರಕೀಹೊಳಿ ಸೇಫ್ ಗಾರ್ಡ್ ಮಾಡಬೇಕು ಮತ್ತು ಆ ಹುಡುಗಿಯನ್ನು ಟಾರ್ಗೆಟ್ ಮಾಡಬೇಕು ಅಂತ. ಸೊ ನನಗೆ ಅನ್ನಿಸುವ ಹಾಗೆ ಇದು ಹೀಗಾಗತ್ತೆ ಅಂತೇಳಿ ಅವನು ಯಾರು ದಿನೇಶ್ ಕಲ್ಲಹಳ್ಳಿನ ಯಾರು ಅವರಿಗೂ ಅನಿಸಿರಲಿಲ್ಲ ಅಂತ ನನಗೆ ಇದು. ಯಾಕೆಂದರೆ ದಿನೇಶ್ ಕಲ್ಲಹಳ್ಳಿ ಮತ್ತು ಆ ಹುಡುಗಿಯ ನಡುವಿನ ಪರಿಚಯ ಯಾವಾಗಿದ್ದಿತ್ತು ಅದೇನು ಅನ್ನುವುದು ಇನ್ನೂ ಕ್ಲಾರಿಫೈ ಆಗಿಲ್ಲ. ಸೊ ದಿನೇಶ್ ಕಲ್ಲಹಳ್ಳಿ ಹೇಳಿದಾಗ ಇದಕ್ಕಿದ್ದಾಗ ಯಾವನೋ ಮೂರನೇವರು ನನಗೆ ಗೊತ್ತಿತ್ತು, ಅವ್ರ ಫ್ಯಾಮಿಲಿ ತಂದು ಕೊಟ್ಟರು ಅಂತ ಹೇಳೋದನ್ನು ಸಂಪೂರ್ಣ ನಂಬೋದು ಕಷ್ಟ. ಆ ಹುಡುಗಿ ಅವ್ರಿಗೆ ಗೊತ್ತಿರಬಹುದು. ಸೊ ಇದು ತೆಗೆದುಕೊಳ್ಳುವ ಈ ತಿರುವುಗಳಿಂದ ಅವ್ನು ನಿಜವಾಗಿ ಆಘಾತ ಆಗಿಬಿಟ್ಟೆ ಅವ್ನ ಕೇಸಿನ ತಗೊಂಡಿರ್ಬೋದು, ಅಥವಾ ರಾಜಕೀಯ ಒತ್ತಡದಿಂದ ತೆಗಿರ್ಬೋದು, ಅಥವಾ ಮೂರನೇದಾಗಿ ಹಣನೋ ಇನ್ನೊಂದು ವರ್ಕೌಟ್ ಆಗಿರ್ಬೋದು. ಈ ಎಲ್ಲ ಸಾಧ್ಯತೆಗಳು ಓಪನ್ ಆಗಿವೆ. That is one thing. ಎರಡನೇದ, ರಮೇಶ್ ಜಾರಕಿಹೊಳಿಯ ಬಗ್ಗೆ ಒಂದು ಮಾಧ್ಯಮಕ್ಕೆ ಒಂದು ಭಾಳ ಸಿಂಪತಿ ಇದ್ದಾಗ ಕಾಣುತ್ತೆ ಅವ್ರು ಹ್ಯಾಂಡಲ್ ಮಾಡಿದ ರೀತಿಯಲ್ಲಿ. ಸೊ ರಮೇಶ್ ಜಾರಕಿಹೊಳಿ ಇಡೀ ಸೆಕ್ಸ್ ಇದೇನಿದೆ ಅದು ಆರೋಪ, ನಾನೇನು ಅದು ನಿಜ ಅಂತೇನು ಹೇಳಲ್ಲ. ಆರೋಪದಲ್ಲಿ ಬಂದ ವಿಡಿಯೋಗಳು ಎಷ್ಟು ಅಶ್ಲೀಲವಾಗಿವೆ ಅಂತಂದರೆ ಮಾನವಂತರು ನೋಡೋ ಹಾಗಿಲ್ಲ. ಅದು ಅವನು ಮಾತನಾಡುವ ರೀತಿ ಅಷ್ಟು ಅಶ್ಲೀಲವಾಗಿದೆ. ಅದನ್ನು ಒಂದು ರೀತಿ ನಮ್ಮ TV ಧಾರಾವಾಹಿಗಳ ಹಾಗೆ ನಮ್ಮ ನ್ಯೂಸ್ ಚಾನಲ್ಗಳನ್ನು ತೋರಿಸೋ ಮುಗಿಯೋದೇ ಇಲ್ಲ ಅದು ನನ್ನ ಮಗನು. ನಿಮ್ಗೆ TV ಧಾರಾವಾಹಿ ಇದು ಗೊತ್ತಿರಬೇಕು ನಿಮ್ಗೆ. ಭಾಳಷ್ಟು ಸಂದರ್ಭದಲ್ಲಿ ಒಂದು ಜೋಕ್ ಮಾಡಲಾಗ್ತಾ ಇದೆ. ಒಂದು ಎಪಿಸೋಡ್ನ ನಮ್ಮೊಂದು ಬಾಗ್ಲ ಹತ್ರ ನಿಂತಿರ್ತಾರೆ, ನಾವು ಒಳಗೆ ಹೋಗ್ಲಾ ಬ್ಯಾಡ್ಲಾ ಅನ್ನೋದು, ಆಯಿತು ಹೋಗಿದ್ರೆ ಸರಿಯಾ ತಪ್ಪ ಅನ್ನೋದು, ಅದೇ ಶಾರ್ಟ್ಗಳು ಬರ್ತವೆ, ಇದು ಬರ್ತಾವೆ ಹೋಗ್ತವೆ, ಮುಗಿಯಲ್ಲ ಸೀರಿಯಲ್ಲು. ಇದು ಮುಗಿದಿದ್ದ ಹಾಗೆ ಆ ನನ್ನ ಮಗನ ನಾ ಮೊನ್ನೆನೂ ಮಾತಾಡಿದ್ವಿ ಅವತ್ತು, ಅವನು ರಮೇಶ್ ಜಾರಕಿಹೊಳಿ ಚಾದರ ಹಾಕತಾನೆ, ಒಳಗೆ ಹೋಗ್ತಾನೆ, ಹೊರಗಡೆ ಬರ್ತಾನೆ, ಆ ಪಕ್ಕದಲ್ಲಿ ಆ ಹುಡುಗಿ ಕೂತಿದ್ದನ್ನೇ ತೋರಿಸಿ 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 ಮಾನ ಹರಾಜು ಹಾಕಿದ್ರು. ಆದರೆ ಇದರ ನಡೀಬೇಕಾದ್ದು ಏನಾಗಿತ್ತು ಅಂತ ಅಂದರೆ, ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಆರ್ ಮಾಧ್ಯಮದ ತನಿಖಾ ವರದಿಗಳು, ಇದು ನಿಜವಾಗಿ ನಡೆದದ್ದು ಎಲ್ಲಿ ಅನ್ನುವ ತನಿಖೆಯನ್ನು ಅವ್ರು ನಡೆಸಬೇಕಾಯ್ತು. ಒಂದು ನೈತಿಕತೆ ಪ್ರಶ್ನೆ ಅಲ್ವಾ, ಇದು ನೈತಿಕವಾದದ್ದು ಹೌದಾ ಅಲ್ವಾ ಅಂತೇಳಿ ನೀವು ಸಾರ್ವಜನಿಕವಾಗಿ ಬೇರೆ ಬೇರೆಯವರ ಅಭಿಪ್ರಾಯ ತಗೋಬೋದಾಗಿತ್ತು. ಒಬ್ಬ ಸಚಿವನಾದವನು ಈ ರೀತಿ ಮಾಡ್ಬೋದಾ ಅಂತ. ಮತ್ತು ಅದ್ರ ಜೊತೆಗೆ ನಾವು ಚರ್ಚೆ ಮಾಡಿದಾಗೇ ಆ ಹುಡುಗಿ ಮತ್ತು ರಮೇಶ್ ಜಾರಕಿಹೊಳಿ ನಡುವೆ ಇಬ್ಬರಿಗೂ ವಯಸ್ಸಾದವರು ಸೆಕ್ಸ್ ಸಂಬಂಧ ಇದ್ದರೆ ಅವ್ರ ಹಣೆ ಬರ, ನಾವ್ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ಆದರೆ ಅವನು ಆಮಿಷ ಒಡ್ಡಿದ್ರೆ, ಅವನು ಅಧಿಕಾರ ದುರುಪಯೋಗ ಮಾಡಿ ಆ ಹುಡುಗಿ ಬಳಸ್ಕೊಂಡಿದ್ರೆ ಅದು ತಪ್ಪಾಗುತ್ತೆ ಅನ್ನೋದು ಇದು ನಡಿಬೇಕಿತ್ತು. ಮಾಧ್ಯಮಗಳು ತನಿಖಾ ವರದಿಯನ್ನು ಎಲ್ಲಿ ಮಾಡಬೇಕಾಗಿತ್ತು ಅಂದರೆ, ರಮೇಶ್ ಜಾರಕಿಹೊಳಿ ಆ ಹುಡುಗಿಯನ್ನು ಅವರಿಬ್ಬರ ನಡುವೆ ಒಮ್ಮತದ ಸೆಕ್ಸ್ ಅನುಮಾನ ಇಲ್ಲ, ಅದು ಗೊತ್ತಾಗುತ್ತೆ. ಆದರೆ ಆ ಒಮ್ಮತಕ್ಕಾಗಿ ರಮೇಶ್ ಜಾರಕಿಹೊಳಿ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರ, ಅಲ್ಲಿ ಅದಕ್ಕೊಂದು ಸಾಮಾಜಿಕ ಆಯಾಮ, ಆ ಬಗ್ಗೆ ತನಿಖೆ ನಡೀಬೇಕಿತ್ತು ಒಂದು. ಎರಡನೇದಾಗಿ ಇಡೀ ಪ್ರಕರಣ ನಡೆದು ದೆಹಲಿಯಲ್ಲೋ ಮುಂಬೈನಲ್ಲಿ ನಡೀತು ಅನ್ನೋದು ಒಂದು, ಈ ಬಗ್ಗೆ ತನಿಖಾ ವರದಿಗಳು ಬರಬೇಕಾಗಿತ್ತು. ಮೂರನೇದಾಗಿ ಏನು 14 ಜನ ಮೆರವಣಿಗೆ ಹೋದ್ರಲ್ಲ, ಎದ್ದು ಬಿದ್ದು ಸ್ಪೆಷಲ್ ವಿಮಾನದಲ್ಲಿ ಏನು ಬಾಂಬೆಗೆ ಹೋದರು, ಯಾರು ಕಾಂಗ್ರೆಸ್ ನಾಯಕರಾಗಲಿ ಸಾರ್ವಜನಿಕರು ನೋಡ್ದಿದ್ದಾಗ ಅವರ ಸುತ್ತಲೂ ದೊಡ್ಡ ಗೋಡೆಯನ್ನು ಕಟ್ಟಲಾಗಿತ್ತು. ಆ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ತನಿಖಾ ವರದಿ ನಡಿಬೇಕಾಗಿತ್ತು. ನಮ್ಮ ವರದಿಗಾರರು ಮಾಧ್ಯಮದವರು ಮುಂಬೈಗೆ ಈಗ ಹೋಗಬೇಕಾಗಿತ್ತು, ಆ ಹೋಟೆಲ್ನಲ್ಲಿ ಸಂಬಂಧಪಟ್ಟವ್ರ ಹತ್ರ ಮಾತನಾಡಬೇಕಾಗಿತ್ತು, ಇಡೀ ಸ್ಟೋರಿಯನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕಾಗಿತ್ತು. ಇವಾಗ ಆವಾಗ ಅದಕ್ಕೊಂದು ಹೊಸ ಆಯಾಮ ದೊರಕ್ತಿತ್ತು. ಆದರೆ ಅದನ್ನು ಮಾಡಲೇ ಇಲ್ಲ. ಅವ್ರಿಗೆ ಏನು ಮಾಡಿದ್ರು, ರಮೇಶ್ ಜಾರಕಿಹೊಳಿಯನ್ನು ಬಿಟ್ಬಿಟ್ಟು ಯುಸಿ ಒಂದು ಕಡೆ ರಮೇಶ್ ಜಾರಕಿಹೊಳಿಗೆ ಬೆಂಬಲಿಗರು ಏನೋ ಮಹಾನ್ ರಾಷ್ಟ್ರೀಯ ದುರಂತ ಸಂಭವಿಸ್ತೆ ಅನ್ನಾಗೆ ಗೋಕಾಕ್ ಬಂದ್ ಮಾಡಿಸಿದ್ದು, ಕಲ್ಲು ಹೊಡೆದಿದ್ದು, ಅದನ್ನು ವಿಜೃಂಭಿಸಿದ್ದನ್ನು ತೋರಿಸ್ತಾ, ಇನ್ನೊಂದು ಕಡೆ ಆ ಹುಡುಗಿ ಎಲ್ಲಿ ಉಳ್ಕೊಂಡಿದ್ಲು, ಯಾವ ಹೋಟೆಲಲ್ಲಿದ್ಲು, ಅಲ್ಲಿಂದ ಬಂದ್ಲಾ, ಹೋಟ್ಲಲ್ಲಿದ್ಲಾ, ಮನೆಯಲ್ಲಿದ್ಲಾ ಅಂಥೇಳಿ ಆ ಹುಡುಗಿಗೆ ಅವಳೊಬ್ಬಳು ಮಾಯಾಂಗನೆ ಅಂತ ಒಂದು ಚಾನಲ್ ಹಾಕೋದು. ಅಂದರೆ ಅವಳು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವುದರಲ್ಲಿ ಮಾಧ್ಯಮಗಳು ನಿರತ ಆಗ್ಬಿಟ್ಟು ಮೂಲ ಇಶ್ಯೂ ಏನಿದೆ ಅದು ಮರೆಯಾಗಿ ಹೊರಟೋಯ್ತು. ಇಡೀ ಕೇಂದ್ರ ವ್ಯಕ್ತಿ ರಮೇಶ್ ಜಾರಕಿಹೊಳಿಯ ರಕ್ಷಣಾ ಯತ್ನಗಳು ಬೇರೆ ಬೇರೆ ರೂಪಗಳಲ್ಲಿ ನಡೆಯುತ್ತದು. ರಾಜಕೀಯವಾಗಿ ಕೂಡ ಕುಮಾರಸ್ವಾಮಿ ಹೋಗ್ಬಿಟ್ಟು ಇದ್ರ ಹಿಂದೆ ಯಾಕೆ ಹೇಳಬೇಕಿತ್ತು ಕುಮಾರಸ್ವಾಮಿ? ನಡೆದೇ ಇತ್ತು ಅಂತ ಇಟ್ಕೊಳ್ಳಿ, ಹಾಗೆ ನಡೆದಿದ್ದರೂ ಕೂಡ ಅವರು ಸುಮ್ಮನೆ ಇರಬೇಕಾಗಿತ್ತು. ಯಾಕೆಂದರೆ ಸತ್ಯ ಹೊರಗೆ ಬರಲಿ ಅನ್ನುವುದಿದ್ದರೆ. ಅದು ಯಾವ ಹಂತಕ್ಕೆ ಹೋಗ್ಬಿಡ್ತು ಅಂದರೆ ಕುಮಾರಸ್ವಾಮಿ ನಂತರ ರಮೇಶ್ ಜಾರಕಿಹೊಳಿ ಬಂದು ಶ್ಲಾಘಿಸಕ್ಕೆ ಪ್ರಾರಂಭ ಮಾಡ್ರು. ಸರ್ಕಾರ ಉರುಳಿಸಿ ಮಾನ ಮರ್ಯಾದೆ ಮುಖ್ಯಮಂತ್ರಿ ಸ್ಥಾನ ಕಿತ್ಕೊಂಡವನು, ಇದು ಯಾವ ರೀತಿ ಹೊಂದಾಣಿಕೆ ಮೂರ್ಖತನ ಕುಮಾರಸ್ವಾಮಿ, ನನಗೆ ಅರ್ಥ ಆಗಲ್ಲಪ್ಪ. ಪೂರ್ಣ ಇದೆಯೇ ಹೋಗ್ಬಿಟ್ಟು ಆ ಒಂದು ದಿನೇಶ್ ಕಳ್ಳಳ್ಳಿ ಮೇಲೆ ಆರೋಪ ಮಾಡಿಬಿಟ್ಟು ಅವರು ಕೇಸನ್ನು ವಾಪಸ್ ತಗೊಳಂಗೆ ಮಾಡಿ, ಬಟ್ ವಾಪಸ್ ತಗೊಳಕ್ಕೆ ಬರಲ್ಲ, ಪೊಲೀಸ್ ಕ್ಲಾರಿಫೈ ಮಾಡೋದು ಬೇರೆ ವಿಚಾರ. ಆದರೆ ಇಡೀ ಪ್ರಕರಣವನ್ನು ದುರ್ಬಲಗೊಳಿಸುವ ಯತ್ನ ಮಾಧ್ಯಮದಿಂದ ನಡೀತು, ರಾಜಕಾರಣಿಗಳಿಂದ ನಡೀತು ಅಂತ. ಸೊ ಕಾಂಗ್ರೆಸ್ ಕೂಡ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕಾಗಿತ್ತೋ ಆ ರೀತಿ ಹ್ಯಾಂಡಲ್ ಮಾಡಿಲ್ಲ. ಅದು ಏನು ಕಾರಣ ಅನ್ನೋ ಗೊತ್ತಿಲ್ಲ. ಸೊ ಅದರ ಜೊತೆಗೆ ಇದನ್ನು ಮಾಡಿಸಿದವ್ರು ಯಾರು CD ಅನ್ನೋದನ್ನೇ ದೊಡ್ಡ ಇಶ್ಯೂ ಆಗ್ಬಿಟ್ಟು, ಇಲ್ಲಿಯವರು ಮಾಡಿಸಿದ್ರು, ಆ ಮಹಡಿ ಮೇಲೆ ಎಲ್ಲೋ ಕೂತಿದ್ರು, ಯಾವುದೋ ಇದರ ಹತ್ರ ನಿಂತಿದ್ರು, ಯಾರು CD ಮಾಡಿದ್ರು ಅದು ಸೆಕೆಂಡ್ರಿ, ಕೃತ್ಯ ಇಂಪಾರ್ಟೆಂಟು. ಕೃತ್ಯ ಎಸಗಿದ್ರ ಬಗ್ಗೆ ಎನ್ಕ್ವೈರಿ ನಡಿಬೇಕು, ಅದನ್ನು ಮಾಡಿದವರು ಯಾರು CD ಅಂತ ಎಲ್ಲರೂ ಕೂತ್ಕೊಬಿಟ್ರು. ಇದರಿಂದ ಹಣಕಾಸಿನ ವ್ಯವಹಾರ ಇದೆ ಅಂತ ಕುಮಾರಣ್ಣ ಹೇಳ್ಕೊಂಡು ಇಡೀ ಹಕ್ಕಲಚ್ಬಿಟ್ರು ಪ್ರಕರಣವನ್ನು. ಇದು ಎಲ್ಲ ಸೇರಿ ನನಗೆ ಇವ್ರ ನಡುವೆ ಒಂದು ಅನೈತಿಕ ಸಂಬಂಧ ಕಾಣ್ತಾ ಇದೆ. ಒಂದು ಕಡೆ ಮಾಧ್ಯಮ, ಒಂದು ಕಡೆ ಕುಮಾರಣ್ಣ, ಮತ್ತೊಂದು ಕಡೆ ಜಾರಕಿಹೊಳಿ ಬ್ರದರ್ಸು. ಆ ಜಾರಕಿಹೊಳಿ ಇನ್ನೊಬ್ಬನ ರಮೇಶ್ ವಿರುದ್ಧ ಎಲೆಕ್ಷನ್ ನಿಂತು ಬಿದ್ದನಲ್ಲ, ಎಂತ ಜಾರಕಿಹೊಳಿ ಅವರು, ಲಖನ್ ಜಾರಕಿಹೊಳಿ ಅವನು ನಮ್ಮ ಕುಟುಂಬದ ವಿಚಾರ ನಾನು ಬೆಂಬಲ, ಬೇರೆ ಪಾರ್ಟಿಲಿದ್ದಾರೆ, ನಮ್ಮ ಕುಟುಂಬ ಅವಮಾನ ಆಗ್ತಿದೆ ಅಂತ.
ಲಖನ್.
ಸತೀಶ್ ಜಾರಕಿಹೊಳಿ ಕೂಡ ಅದೇ ರೀತಿ ಒಂದು ರೀತಿ ಮಾತನಾಡ್ತಾರೆ, ನಮ್ಮ ಕುಟುಂಬದವರು ರಕ್ಷಣೆ ಮಾಡಬೇಕು. ಅಲ್ಲೇ ಯಾಕೆ ಕೃತ್ಯದ ಬಗ್ಗೆ ಮಾತನಾಡಿ ಒಬ್ಬ ಸಾಮಾಜಿಕ ಬದುಕಿನಲ್ಲಿದ್ದಂಥ ವ್ಯಕ್ತಿ ಆಯ್ತಾ. ಇದು ನಡೆದ್ರೆ ಅವನ ಅಧಿಕಾರ ದುರುಪಯೋಗದಿಂದ ತನ್ನ ಕಾಮವಾಂಛೆಯನ್ನು ತೀರಿಸ್ಕೊಂಡೆ ಅನ್ನೋದಷ್ಟೇ ಮುಖ್ಯ. ಕಾಮವಾಂಛೆ ಇದು ಮಾಡಿದ ಮುಖ್ಯ ಅಲ್ಲ. ಅವನು ಹುಡುಗ ಹುಡುಗಿ ಸಂಬಂಧ ಇದ್ದರೆ ಹೋಗಲಿ, ಬಟ್ ಅವಳಿಗೆ ಕೆಲಸ ಕೊಡ್ತೀನಿ ಅಂತ ಆಮಿಷ ಒಡ್ಡು ಮಾಡಿದ್ನೆ, ಹಣ ಕೊಟ್ಟು ಮಾಡಿದ್ನೆ, ಇದು ಚರ್ಚೆ ಆಗಬೇಕಾದ ವಿಚಾರ ಆಗಿತ್ತು. ಅದನ್ನು ಸಂಪೂರ್ಣ ಹಕ್ಕಲಿಸ್ಬಿಟ್ಟು ಈಗ ಬಂದ್ಬಿಟ್ಟು ಕಾಂಗ್ರೆಸ್ ಹೋಗ್ಬಿಟ್ಟು ನಾವು ಅವ್ರ ಪ್ರಶ್ನೆಗೆ ಉತ್ತರ ತಗೊಳ್ಳ 6 ಜನ ಅಂತಬಿಟ್ಟು ಇಡೀ ಪ್ರಕರಣದ ಸಮಾಧಿ ಮಾಡುವ ಯತ್ನ ನಡೀತಾ ಇದೆ ಅಂತ ನನಗನ್ಸುತ್ತೆ.
ಈ CD ಪ್ರಕರಣ ಮತ್ತೆ ಏನು ಮುಂಬೈಗೆ ಹೋಗಿದ್ರಲ್ಲ ಶಾಸಕರು, ಈಗ ಮಂತ್ರಿ ಆದವರು, ಅವರು ತಮ್ಮ ವಿರುದ್ಧದ ಇಂಥ ಪ್ರಕರಣಗಳೇನಾದರೂ ಹೊರಗೆ ಬರದಂಗೆ ಸ್ಟೇ ತರೋಕೆ ಯತ್ನಿಸಿದ್ದರ ಹಿನ್ನೆಲೆಯಲ್ಲಿ ನೋಡಿದ್ರೆ ಯಾವುದು ಯಡಿಯೂರಪ್ಪನವರ ಈ ಸರ್ಕಾರಕ್ಕೆ ಬುನಾದಿ ಹಾಕ್ತೋ ಆ ಮುಂಬೈ ವಾಸ್ತವ್ಯವೇ ಇದೆಲ್ಲದರ ಹಿನ್ನೆಲೆಯಲ್ಲಿ ಏನೋ ಅಲ್ಲಿ ಏನೋ ನಡೆದಿದೆ ಅನ್ನೋದನ್ನೇ ಇವರು ಬಹಿರಂಗಪಡಿಸಿದಂಗಾಯ್ತಲ್ವಾ?
ಅದೇ ನಾನು ಹೇಳಿದ್ದು. ಒಂದು, ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ಅನೈತಿಕವಾಗಿ ಉರುಳಿಸಿದ್ದು ಅಲ್ವಾ? ಆ ಅನೈತಿಕವಾಗಿ ಉರುಳಿಸುವುದರ ಹಿಂದೆ ಹಲವು ರೀತಿಯ ಅನೈತಿಕ ಚಟುವಟಿಕೆಗಳು ನಡೆದಿದ್ದು ಅಂತ, ಅಲ್ಲೂ ಕೂಡ ಬೇರೆ ಬೇರೆ ರೀತಿಯ ಆಮಿಷವನ್ನು ಒಡ್ಡಲಾಗಿತ್ತು ಅನ್ನುವ ಪ್ರಶ್ನೆ ಇದೆ. ಮತ್ತು ಈ 17 ಜನ ಯಾರು ತಿಂಗಳುಗಟ್ಟಲೆ ಯಾರು ಮುಂಬೈ ಹೋಟೆಲಲ್ಲಿದ್ದರು, ಅಲ್ಲಿ ಅವರಿಗೆ ಏನೇನು ವ್ಯವಸ್ಥೆ ಮಾಡಲಾಗಿತ್ತು ಅನ್ನುವ ಪ್ರಶ್ನೆ ಇದೆ. ಆ ವ್ಯವಸ್ಥೆಗಳು ಕೂಡ ಅನೈತಿಕವಾದದ್ದೇ ಅನ್ನುವ ಪ್ರಶ್ನೆ ಇದೆ. ಸೊ ಈ ರೀತಿ ಮುಂದುವರೆದರೆ ಮುಂದೆ ಇಡೀ ನಮ್ಮ ರಾಜಕಾರಣ ಎಲ್ಲಿ ತಲುಪಬಹುದು ಅನ್ನುವ ಗಂಭೀರವಾದ ಪ್ರಶ್ನೆ ಇದೆ. ಈ ಯಾವ ಪ್ರಶ್ನೆಗಳ ಬಗ್ಗೆ ಕೂಡ ಇವತ್ತು ಚರ್ಚೆ ನಡೀತಿಲ್ಲ. ಈ ಯಾವ ಪ್ರಶ್ನೆಗಳು ಯಾವುದೇ ರಾಜಕೀಯ ಪಕ್ಷಗಳಿಗೆ, ನಾಯಕರಿಗೆ ಮುಖ್ಯ ಆಗೇ ಇಲ್ಲ. ಇದನ್ನು ಒಂದು ಸಾಮಾನ್ಯ ಘಟನೆ ಅನ್ನುವಾಗಿ ಸ್ವೀಕಾರ ಮಾಡ್ದಂಗೆ ಕಾಣುತ್ತೆ. ಏ ಆಗುತ್ತೆ ರೀ, ಎಲ್ಲ ಕರ್ಕೊಂಡು ಹೋಗ್ತಾರೆ, ಯಾರು ಸಿಗ್ತಾರೆ, ಮಾಡ್ತಾರೆ, ಕಳಿಸ್ತಾರೆ ಬಿಡ್ರಿ, ಯಾವುದೋ ಹುಡುಗಿ ಸಿಗ್ತಾಳೆ, ಮಳಿಗೆ ಎದ್ದು ಹೋಗ್ತಾರೆ, ನಿಮ್ಮದೇನ್ರಿ ಗಂಟು ಹೋಯ್ತು. ಈ ರೀತಿಯ ಮನಸ್ಥಿತಿಯನ್ನು ನಾನು ಗಮನಿಸ್ತಿದ್ದೀನಿ. ಈ ಮನಸ್ಥಿತಿ ಘಟನೆಗಿಂತ ಹೆಚ್ಚು ಅಪಾಯಕಾರಿಯಾದ್ದು ಮತ್ತು ನಮ್ಮ ರಾಜಕಾರಣ ಯಾವ ಕಡೆ ತಿರುವನ್ನು ತೆಗೆದುಕೊಳ್ಬೋದು ಇನ್ನು ಮುಂದೆ ಅಂತ ಅಲ್ವಾ. ಒಂದು ಸರ್ಕಾರವನ್ನು ಕೆಡಗಬೇಕು ಅಂತಂದರೆ ಅವ್ರು ನೇತಾಕೊಂಡು ಹೋಗು, ಒಂದು ಕಡೆ ವ್ಯವಸ್ಥೆ ಮಾಡು, ಎಲ್ಲ ವ್ಯವಸ್ಥೆ ಮಾಡು, ದುಡ್ಡು ಕೊಡು, ಹೆಣ್ಣು ಹಣ ಎಲ್ಲ ಸರಬರಾಜು ಮಾಡು, ನಂತರ ಮತ್ತೆ ಎದುರ್ಸಕ್ಕೆ ಬೇಕಾದರೆ CD ಮಾಡಿಟ್ಕೊ, ನಮ್ಮ ಕೈ ತಪ್ಪು ಹೋಗ್ತಾರ, ಎದುರಿಸ್ಬಿಡೋಕ್ಕಾಗು. ಸೊ ಇಂಥದ್ದು ಕರೆದ ಇಡೀ ಘಟನೆ ಇದನ್ನಾಗೋದು ನೋಡಿದರೆ ಇದಕ್ಕೆ ಯಾರು ಇವರನ್ನು ಯಾರು BJPಗೆ ಸೇರಿಸೋಕೆ ಯತ್ನ ನಡೆಸ್ತಾರೋ ಅವರೇ CD ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಇದೆ. ಆದರೆ ಈ ಯಾವ ಪ್ರಶ್ನೆಗಳಿಗೂ ಉತ್ತರ ಸಿಗಲ್ಲ, ಉತ್ತರ ಸಿಗದಂತೆ ನೋಡ್ಕೊಳ್ಳಾಗ್ತಾ ಇದೆ.
ಇದು ರಾಜಕಾರಣವನ್ನು ಕ್ಲೀನ್ ಮಾಡೋದಕ್ಕಿಂತ ಮೊದಲು ಅದನ್ನಷ್ಟು ಇನ್ನಷ್ಟು ಗಲೀಜು ಮಾಡಿ ಜನ ಇನ್ನಷ್ಟು ರಾಜಕಾರಣ ಛೀ ತೂ ಅನ್ನು ಬೈಯುವ ವಾತಾವರಣವನ್ನು ಮಾತ್ರ ಇವರು ಸೃಷ್ಟಿ ಮಾಡ್ತಾರೆ.
ಪ್ರಜಾಪ್ರಭುತ್ವದ ಮೌಲ್ಯಗಳೆಲ್ಲ ಗಾಳಿಗೆ ತೂರಲ್ಪಟ್ಟಿರುವ ಹೊತ್ತಲ್ಲಿ ನಮಗೆ ನೈತಿಕವಾಗಿ ಕೂಡ ನಮ್ಮಷ್ಟಕ್ಕೆ ನಾವು ಕೂಡ ಒಂದು ಶುದ್ಧವಾಗಿ ಕಾಣಿಸಿಕೊಳ್ಳದ ಸ್ಥಿತಿ ಇದೆಯಲ್ಲ. ಅಂದರೆ ಇದರಲ್ಲಿ ಮಾಧ್ಯಮಗಳು ಕೂಡ ಎಲ್ಲ ಏನು ಪ್ರಜಾಪ್ರಭುತ್ವಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದ ಎಲ್ಲವೂ ಒಳಗೊಂಡಿರುವುದು ಕಾಣಿಸ್ತಾ ಇದೆ.
ಒಂದು ಗೌಡ್ರೆ, ಈ ರೀತಿಯ ಸ್ಕ್ಯಾಂಡಲ್ಗಳು, ಸೆಕ್ಸ್ ಸ್ಕ್ಯಾಂಡಲ್ ನಡೆಯೋದು ಹೊಸತಲ್ಲ. ಮನುಷ್ಯನಿಗೆ ಮೂಲಭೂತವಾಗಿ ಕಾಮ ಅನ್ನೋದಿದೆಯಲ್ಲ, ಅದು ಒಂದು ಬಯಕೆ, ಅದೊಂದು ಬೇಡಿಕೆ, ಅದೊಂದು ಊಟ ಇದ್ದ ಹಾಗೆ, ನಿದ್ರೆ ಇದ್ದ ಹಾಗೆ ಮೈಥುನ ಕೂಡ ಸಾಮಾನ್ಯವಾದ್ದು. ಆದರೆ ಅದೊಂದು ನೈತಿಕತೆಯ ಚೌಕಟ್ಟಿನಲ್ಲಿ ನಡಿಬೇಕು ಅಂತ. ಸೊ ಸೆಕ್ಸ್ ಅನ್ನುವುದು ರೂಮಿನ ಒಳಗೆ ನಡೆಯಬೇಕಾ, ರಸ್ತೆಯಲ್ಲಿ ನಡಿಬೇಕು ಅನ್ನೋದು ಒಂದು, ಅದು ಹೇಗೆ ನಡಿಬೇಕು ಅನ್ನೋದು. ಸೊ ಬಟ್ ಈ ಎಲ್ಲ ಪರಿಧಿಗಳನ್ನು ಈಗ ದಾಟಲಾಗಿದೆ ಅಂತ. ಸೆಕ್ಸ್ ವಿರೋಧ ಮಾಡಬೇಕಾಗಿಲ್ಲ ನಾವು. ಅವರಿಗೆ ಸೆಕ್ಸ್ ವಾಂಛೆ ಬಯಕೆ ಇದ್ದರೆ ಅದು ತಪ್ಪು ಅಂತ ನಾನು ಹೇಳಲ್ಲ. ಅಥವಾ ಆ ಹುಡುಗಿಗೆ ಅವನಿಗೆ ಒಪ್ಪಿಗೆ ಇದ್ದರೆ ಅವ್ನ ಹಣೆ ಬರ ಯಾವನ ಒಪ್ಪಿಗೆ ಇರೋ ಯಾರೋ ಮಲ್ಕತ್ತಾರೆ, ನಮಗೇನಾರು ಹೋಗೋದಿದೆ ಅಥವಾ ಸೊಸೈಟಿ ಸಂಬಂಧ ಇಲ್ಲ. ಆದರೆ ನೀವು ಬೆಡ್ರೂಮ್ನಲ್ಲಿ ಮಾಡಬೇಕಾದನ್ನು ರಸ್ತೆಗೆ ಮಾಡ್ತಕ್ಕಣ ಅದಕ್ಕೊಂದು ಸಾಮಾಜಿಕ ಆಯಾಮ ಬರುತ್ತೆ. But ನಾನು ಸಾಂಕೇತಿಕವಾಗಿ ಹೇಳ್ತಾ ಇದ್ದೀನಿ, ಅದು ಸಾರ್ವಜನಿಕಗೊಳ್ಳುತ್ತೆ. ಆದರೆ ನೀವು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಅಧಿಕಾರದಲ್ಲಿರುವವರಿಗೂ ಒಬ್ಬ ಸಾಮಾನ್ಯನಿಗೂ ವ್ಯತ್ಯಾಸ ಇದೆ. ಅಧಿಕಾರದಲ್ಲಿರುವವನು ಅಧಿಕಾರದ ದುರುಪಯೋಗ ಮಾಡ್ಕೊತಾ ಇದ್ದಾನೆ ಅನ್ನೋದೊಂದು ಪ್ರಶ್ನೆ ಇದೆ. ಯಾಕಂದ್ರೆ ನೀವು ಕರ್ನಾಟಕದ ಇತಿಹಾಸದಲ್ಲಿ ನೀವು ಸೆಕ್ಸ್ ಸ್ಕ್ಯಾಂಡಲ್ಗಳು ಸ್ವಾತಂತ್ರ್ಯ ನಂತರ ಬಂದ ಮೇಲೆ ಹಲವು ಇಂಥ ಪ್ರಕರಣಗಳು ನಡೆದಿವೆ. ಆದರೆ ಈ ಹಂತಕ್ಕೆ ಹೋಗಿಲ್ಲ. ಆ ಕಾಲದಲ್ಲಿ ಮೊಬೈಲು ಇರಲಿಲ್ಲ, ಆಯಿತಾ, ವೀಡಿಯೋ ಮಾಡಿಬಿಟ್ಟು ಅಲ್ಲಿ ತೋರಿಸು ಇಲ್ಲಿ ತೋರಿಸು ಅಂತ ಹೇಳೋ ಲೆವೆಲ್ಲು ಇರಲಿಲ್ಲ. ಸೊ ರಾಜಕಾರಣಿಗಳಿಗೆ ಇದಕ್ಕೆ ಒಂದು ಸಂಬಂಧ ಇದೆ. ಒಂದು ದಿವಸ ದಟ್ ರಾಜಕಾರಣಕ್ಕೆ, ಅಂಡರ್ವರ್ಲ್ಡ್ಗೆ, ಸೆಕ್ಸ್ಗೆ, ಇದಕ್ಕೆಲ್ಲದಕ್ಕೂ ಕೂಡ ಒಂದು ಅಂತರ್ ಸಂಬಂಧ ಇದೆ ಅಂತ. ಯಾಕಂದರೆ ಅದು ಮೂಲಭೂತ ಪ್ರವೃತ್ತಿಯಾದದ್ದು. ಸೊ ಆದರೆ ಈ ಹಂತಕ್ಕೆ ಹೋಗ್ತಿರ್ಲಿಲ್ಲ. ನಾನು ಗಮನಿಸಿದಾಗ ಎಲ್ಲ ರಾಜಕಾರಣಿಗಳಿಗೂ ಭಾಳಷ್ಟು ಜನರಿಗೆ ಬೇರೆ ಬೇರೆ ರೀತಿಯ ಸಂಬಂಧಗಳಿದ್ವು, ವಿವಾಹೇತರ ಸಂಬಂಧಗಳಿದ್ವು. ಸೊ ನಾನು ಇನ್ನೊಂದು ರಿಪೋರ್ಟ್ ನೋಡ್ತಾ ಇದ್ದೆ. ಸೊ ಕರ್ನಾಟಕದಲ್ಲೇ ಪ್ರತಿಶತ ಮದುವೆಯಾದ 40% ಹೆಣ್ಮಕ್ಳಿಗೆ ಮದುವೆಯೇತರ ಸಂಬಂಧ ಇರುತ್ತೆ ಅಂತ. ಪುರುಷರಲ್ಲಿ ಪ್ರತಿಶತ 60-70% ಮದುವೆಯೇತರ ಸಂಬಂಧಗಳು ಇರ್ತವೆ ಅಂತ. ನಾನಿನ್ನು ಯಾವುದನ್ನ ಡಿಫೆಂಡ್ ಮಾಡೋಕ್ಕೆ ಹೇಳ್ತಿಲ್ಲ, ನಾನು ಇತ್ತೀಚೆಗೆ ಯಾವುದೋ ಒಂದು ವರದಿಯನ್ನು ನೋಡ್ತಾ ಇದ್ದೆ. ಸೊ ಈ ಮದುವೆಯೇತರ ಸಂಬಂಧಗಳು ಇದ್ದೇ ಇರ್ತವೆ, ಇಲ್ಲ ಅಂತಿಲ್ಲ. ಆದರೆ ಆ ಮದುವೆಯೇತರ ಸಂಬಂಧ ಯಾವ ರೀತಿ ಇದೆ, ಯಾವ ರೀತಿಯಾದದ್ದು, ಸೊ it happens ಅನ್ನುವಂತೆ ಅದು ಘಟಿಸಿರುವುದ ಅಥವಾ ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆಯಾ?
ಅಧಿಕಾರ ದುರುಪಯೋಗದ ಮೂಲಕ ಮಾಡುವಂಥದ್ದು. ಕರ್ನಾಟಕದ ನೀವು ಹಲವಾರು ಮುಖ್ಯಮಂತ್ರಿಗಳ ಹೆಸರು ಬೇರೆ ಬೇರೆ ಹೇಳ್ಬೋದು. ದೇವರಾಜ ಅರಸು ಕಾಲದಿಂದ ಹಿಡಿದುಬಿಟ್ಟು ರಾಮಕೃಷ್ಣ ಹೆಗಡೆ ಕಾಲದಿಂದ ಎಲ್ಲರಿಗೂ ಕೂಡ ಯಾರ್ಯಾರೋ ಸ್ನೇಹಿತೆಯರಿದ್ದರು, ಇನ್ನೊಂದಿದ್ದರು, ಮತ್ತೊಂದಿದ್ದರು ಅಂತ ಹೇಳಲಾಗುತ್ತೆ ಇದೆ. ಆದರೆ ಅದು ಈ ರೀತಿ ಗಲೀಜಾಗ್ಬಿಟ್ಟು ಬೀದಿಗೆ ಬಂದು ಬಿದ್ದಿರಲಿಲ್ಲ. ಇದು ರಾಜಕಾರಣವೇ ಒಂದು ಚಿರಂಡಿಗೆ ಬಿದ್ದುಬಿಟ್ಟರೆ ಇದ್ದಾಗ ಅನ್ಸುತ್ತೆ ನನಗೆ. ಹಾಗಿರಲಿಲ್ಲ, ಬಹುತೇಕ ಮುಖ್ಯಮಂತ್ರಿಗಳಿಗಿತ್ತು. ನಾನು ಯಾರ ಹತ್ರ ಹೇಳ್ತಾ ಇದ್ದೆ, RD Kittur ಪ್ರಕರಣ ಅಂತ ಒಂದು ಕಿತ್ತೂರು ಆಯಿತು. ಪಾಪ ಯಾರೋ ಹೆಣ್ಮಗಳೊಬ್ಬಳು RD Kittur ಅನ್ನುವ ಸಚಿವರ ಬಂಗ್ಲೆ ಹತ್ರ ಕಂಡಿದ್ಲಂತೆ. ಸೊ ಅದಕ್ಕೇನೇನೋ ಆಗ್ಬಿಟ್ಟು ದೊಡ್ಡ ವರದಿಗಳೆಲ್ಲ ಬಂದ್ಬಿಟ್ಟು ಮಳೆ ಬಂದು ನಿಂತಲು ಅಂತ ಹೇಳಲಾಗ್ತೆ. RD Kittur ರಾಜೀನಾಮೆ ಕೊಟ್ಟರು. ಅಂದರೆ ಈ ನೈತಿಕತೆ ಪ್ರಶ್ನೆ ಕೂಡ ಈ ಕಾಲಕ್ರಮದಲ್ಲಿ ಬದಲಾಗ್ತಾ ಹೋಗಿತ್ತು. ಅಂದರೆ ಒಂದು ಕಾಲಘಟ್ಟದಲ್ಲಿ ಮಂತ್ರಿಗಳ ಮನೆ ಹತ್ರ ಮಧ್ಯರಾತ್ರಿ ಮಳೆಯಲ್ಲಿ ಒಬ್ಬ ಹುಡುಗಿ ನಿಂತಿದ್ದು ಮತ್ತು ಅವಳು ಮಂತ್ರಿ ಕರೆದಿದ್ದು, ಅವ್ರ ಮನೆಯವರ ಸ್ಟಾಫ್ ಯಾರೋ ಒಳಗೆ ಕರೆದಿದ್ದ ಏನೋ ಕರೆದು ಒಂದು ಮಂತ್ರಿ ರಾಜೀನಾಮೆ ಕೊಡೋದಕ್ಕೆ ಕಾರಣ ಆಗಿತ್ತು. ಆದರೆ ಇವತ್ತು ಈ ರೀತಿ ಸಿಡಿಗಳು ವಿಡಿಯೋಗಳು ಏನು ಬಂದರೂ ಕೂಡ ರಾಜೀನಾಮೆ ಪ್ರಶ್ನೆ ಮತ್ತು ಅದರ ಹಿಂದಿನ ನೈತಿಕತೆ ಪ್ರಶ್ನೆ ಮುಖ್ಯ ಆಗ್ತಾ ಇಲ್ಲ. ಇದು ಭಾಳ ಭಾಳ ಅಪಾಯಕಾರಿಯಾದ್ದು ಭಾರತೀಯ ಸಮಾಜಕ್ಕೆ, ಹಾಗೇನೆ ರಾಜಕಾರಣಕ್ಕೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದಲ್ಲಿ ನಾನು ಮತ್ತು ಗೌಡ್ರು ಬರ್ತೀವಿ ಮಾತಾಡ್ತೀವಿ. ಇವತ್ತಿನ ದಿನ ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.